Info with swathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಈ ತಿಂಗಳು ಲಾಸ್ಟ್ ಡೇಟ್ ಅಂತ ಹೇಳಿ ನಾನು ಸುಮಾರು ಸತಿ ವಿಡಿಯೋ ಮಾಡಿದ್ದೀನಿ. ಇದು ಮತ್ತೆ ನಿಮ್ಗೆ ಲಾಸ್ಟ್ ರಿಮೈಂಡರ್ ರೇಷನ್ ಕಾರ್ಡಿನ ಬಗ್ಗೆ. ಇಲ್ಲ ಅಂದ್ರೆ ಮುಂದಿನ ತಿಂಗಳಿಂದ ನಿಮ್ಗೆ ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆ ಎಲ್ಲಾನು ಸಹ ಕ್ಯಾನ್ಸಲ್ ಆಗ್ತಾ ಇದೆ. ತುಂಬಾ ಸೀರಿಯಸ್ ನೋಟ್ ಅಲ್ಲಿ ಹೇಳ್ತಾ ಇದ್ದಾರೆ ಸರ್ಕಾರದವರು. ನಿಮಗೆ ಆಲ್ಮೋಸ್ಟ್ ಏಳು ತಿಂಗಳು ಕಾಲಾವಕಾಶ ಕೊಟ್ಟಿದ್ದಾರೆ, ಇನ್ನೂ ಸಹ ನೀವು ಮಾಡಿಸ್ಕೊಂಡಿಲ್ಲ ಅಂದ್ರೆ ಮುಂದಿನ ತಿಂಗಳಿಂದ ಎಲ್ಲಾನು ಕ್ಯಾನ್ಸಲೇಷನ್ ಆಗುತ್ತೆ. ಈಗ ಪ್ರಶ್ನೆ, ಇ ಕೆ ವೈ ಸಿ ಆಗಿದೆಯೋ ಆಗಿಲ್ವೋ ಅನ್ನೋದನ್ನ ನಾವ್ ಯಾವ ರೀತಿ ಚೆಕ್ ಮಾಡ್ಕೋಬಹುದು ಅನ್ನೋದು ತುಂಬಾ ಜನಕ್ಕೆ ಡೌಟ್ ಇರುತ್ತೆ. ಎವ್ರಿ ಸಿಂಗಲ್ ಟೈಮ್ ನಾವು ಡಿಪೋಗ್ ಹೋಗಿ ಅಥವಾ ಬೆಂಗಳೂರು ಹೋಗಿ ನಮ್ಮ card E K Y C ಆಗಿದ್ಯೋ ಇಲ್ವೋ ಅಂತ ಹೇಳಿ ಚೆಕ್ ಮಾಡ್ಸೋದಕ್ಕಿಂತ ನಾವೇ ಮೊಬೈಲ್ ಅಲ್ಲಿ ಆರಾಮಾಗಿ ಮನೆಯಲ್ಲಿ ಕುತ್ಕೊಂಡು ಚೆಕ್ ಮಾಡ್ಬೋದಲ್ವಾ? ಅದನ್ನ ಈ ವಿಡಿಯೋದಲ್ಲಿ ನಾನ್ ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ. ಮನೆಯಲ್ಲಿ ಕುತ್ಕೊಂಡು ಫೋನ್ ಅಲ್ಲಿ ಆರಾಮಾಗಿ ನಿಮ್ಮ ಒಂದು ration card E K Y C ಆಗಿದೆಯೋ ಇಲ್ವೋ ಅನ್ನೋದನ್ನ ನಾವೇ ಮೊಬೈಲ್ ಅಲ್ಲಿ ಚೆಕ್ ಮಾಡ್ಕೋಬಹುದು. ಆಗಿದ್ರೆ ಏನ್ ಮಾಡ್ಬೇಕು, ಆಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಎಲ್ಲಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡ್ಬೇಡಿ ದಯವಿಟ್ಟು, ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ಯಾಕಂದ್ರೆ ರೇಷನ್ ಕಾರ್ಡ್ ನಿಮ್ಗೆ ಗೊತ್ತಿರೋ ಹಾಗೆ ಪ್ರತಿನಿತ್ಯ ಲಕ್ಷ ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ನೀವು ಮುಂದಿನ ತಿಂಗಳಿನ ಪಟ್ಟಿಯಲ್ಲಿ ನಿಮ್ ಹೆಸರು ಕ್ಯಾನ್ಸಲೇಷನ್ ಅಲ್ಲಿ ಇರಬಾರ್ದು ಅಂತ ಅಂದ್ರೆ ದಯವಿಟ್ಟು ಇ ಕೆ ವೈ ಸಿ ನ ಮಾಡಿಸ್ಕೊಳ್ಳಿ. ಸ್ಕಿಪ್ ಮಾಡ್ಬೇಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನು ಸೀದಾ ವೆಬ್ಸೈಟ್ ಹೋಗ್ತೀನಿ. ವೆಬ್ಸೈಟ್ ಹೋಗಿ ಯಾವ ರೀತಿ ಏನು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಸೊ ವೆಬ್ಸೈಟ್ ಹೋಗೋಣ ಬನ್ನಿ.
ಫಸ್ಟು ಗೂಗಲ್ಗೆ ಹೋಗ್ಬಿಟ್ಟು ಆಹಾರ ವೆಬ್ಸೈಟಿಗೆ ಹೋಗಿ, ಅದಾದಮೇಲೆ ಇಲ್ಲಿ ನಿಮಗೆ ಎರಡನೇ ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಸ್ಟೇಟಸ್ ಆಫ್ ration card ಅಂತ, ಇದ್ರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಸ್ಟೇಟಸ್ ಆಫ್ ration card ಅಂತ ಇಲ್ಲಿ ಇನ್ನೊಂದು ಆಪ್ಷನ್ ಕಾಣಿಸ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಎರಡು ಆಪ್ಷನ್ ಕಾಣುತ್ತೆ, with O T P, without O T P ಅಂತ ಹೇಳಿ. With O T P or without O T P ನಿಮ್ಗೆ ಏನು ಬೇಕೋ ಸೆಲೆಕ್ಟ್ ಮಾಡ್ಕೋಬೋದು. ಇವಾಗ ನಾನು ವಿತೌಟ್ ಒ ಟಿ ಪಿನ ಸೆಲೆಕ್ಟ್ ಮಾಡ್ಕೋತೀನಿ. ಅದಾದಮೇಲೆ ಈ ರೀತಿ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನಿಮ್ಮ ration card ನಂಬರ್ನ ನೀವು ಹಾಕಬೇಕಾಗುತ್ತೆ. ಸೊ ನಿಮ್ಮ ration card number ration card ನಮ್ ಕಾರ್ಡ್ ಮೇಲೆ ಇರುತ್ತೆ, ಗಮನ ಇಟ್ಕೊಂಡು ನೋಡಿ ration card ನಂಬರ್ನ. ಆಮೇಲೆ ನಿಮ್ಮ ration card ನಂಬರ್ನ ಇಲ್ಲಿ ಟೈಪ್ ಮಾಡಿದ್ಮೇಲೆ ಗೋ ಅಂತ ಹೇಳಿ ಕೊಡ್ತೀರಾ. ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಯಾಕಂದರೆ ಸರ್ವರ್ ಸ್ವಲ್ಪ ಆಚೆ ಈಚೆ ಆಗ್ತಾ ಇರೋದ್ರಿಂದ ನಮಗೆ ಸ್ವಲ್ಪ ಡಿಲೇ ಆಗುತ್ತೆ. ಸೊ ನೀವು ಅದನ್ನು ಗೋ ಅಂತ ಒತ್ತಿ ಒಂದು ಸ್ವಲ್ಪ ವೆಯ್ಟ್ ಮಾಡಿದ್ರೆ ನಿಮಗೆ ಒಂದು ಪೇಜು ಡಿಸ್ಪ್ಲೇ ಆಗುತ್ತೆ. ಈ ಥರ ಒಂದು ಪೇಜು ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಕಂಪ್ಲೀಟಾಗಿ ನಿಮ್ಮ ಒಂದು ಡೀಟೇಲ್ಸ್ ಇರುತ್ತೆ. ಇದ್ರ ಜೊತೆಗೆ ನಿಮಗೆ ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಾ, ಮೆಂಬರ್ ಕೌಂಟ್ ನಾಲ್ಕು ಜನ ಇದ್ದಾರೆ, ಇ ಕೆ ವೈ ಸಿ ನಾಲ್ಕು ಜನದಾಗಿದೆ, ಇ ಕೆ ವೈ ಸಿ ಯಾರ್ದು ಇಲ್ಲ ಅಂತ ಸೊನ್ನೆ ಅಂತ ತೋರಿಸ್ತಾ ಇದೆ. ಸೊ ಈ ಒಂದು ration card ಇದ್ದವರು ಆಲ್ರೆಡಿ ಇ ಕೆ ವೈ ಸಿನ ಮಾಡಿಸ್ಕೊಂಡಿದ್ದಾರೆ. If in case ನೀವು ಇ ಕೆ ವೈ ಸಿನ ಮಾಡಿಸ್ಕೊಂಡಿಲ್ಲ ಅಂತ ಅಂದರೆ ಇಲ್ಲಿ member count E K Y C zero ಅಂತ ತೋರಿಸಿ ರಿಮೈನಿಂಗು ಫೋರ್ ಅಂತ ತೋರಿಸುತ್ತೆ. ಸೊ ಆವಾಗ ನೀವು ಇ ಕೆ ವೈ ಸಿನ ಮಾಡಿಸ್ಕೋಬೇಕಾಗತ್ತೆ. ಸೊ ನಿಮ್ಮ ಒಂದು ration card E K Y C ಆಗಿದೆಯೋ ಆಗಿಲ್ವೋ ಅಂತ ಹೇಳಿ ಈ ರೀತಿ ನೀವು ಸುಲಭವಾಗಿ ಮೊಬೈಲಲ್ಲೇ ಚೆಕ್ ಮಾಡ್ಕೋಬೋದು.
ಸೊ ಬಹುಶೇಕಡ ನಿಮ್ಗೆ ಇವಾಗ ಗೊತ್ತಾಗಿರುತ್ತಲ್ವಾ ಇ ಕೆ ವೈ ಸಿ ಆಗಿದ್ಯೋ ಆಗಿಲ್ವೋ ಅಂತ ಹೇಳಿ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ.
ಈಗ ನಾನು ಹೇಳ್ದೆ, ಇದು ನಾನು ಇವಾಗ ತೋರಿಸಿದ ನಂಬರ್ ration card ಏನಾಗಿತ್ತು ಅದು ಈಗ E K Y C already ಆಗಿತ್ತು. If in case E K Y C ಆಗಿಲ್ಲ ಅಂತ ಅಂದ್ರೆ ನೀವೇನ್ ಮಾಡ್ಬೇಕು, ಮನೇಲಿರೋ ಎಲ್ಲಾ ಸದಸ್ಯರು ಹೋಗ್ಬೇಕು. ಒಬ್ರು ಹೋದ್ರೆ ಆಗಲ್ಲ. ಯಾರ್ಯಾರ್ದೆಲ್ಲ ಹೆಸರಿದೆ ration card ಅಲ್ಲಿ ಎಲ್ಲಾರುನು ನೀವು ಬೆಂಗಳೂರನ್ನು ಕರ್ನಾಟಕವನ್ನು ಇಲ್ಲ ಅಂತ ಅಂದ್ರೆ ನಿಮ್ಮ ರೇಷನ್ ಡಿಪೋಗಳಿಗೆ ಹೋಗ್ಬೇಕಾಗತ್ತೆ. ಆಧಾರ್ ಕಾರ್ಡು, ನಿಮ್ಮ ration card ಜೊತೆಗೆ ಜಾತಿ ಪ್ರಮಾಣ ಪತ್ರನ ಕಂಪಲ್ಸರಿ ಮಾಡಿದ್ದಾರೆ. ಜಾತಿ ಪ್ರಮಾಣ ಪತ್ರನ ನೀವು ತಗೊಂಡ್ ಹೋಗ್ಬೇಕಾಗತ್ತೆ. ಮನೇಲಿರೋರು ಎಲ್ಲರೂ ಹೋಗಿ ತಮ್ಮ ಇಂಪ್ರೆಷನ್ ನ ಕೊಟ್ಟು ಇ ಕೆ ವೈ ಸಿಯ ಒಂದು ಪ್ರಕ್ರಿಯೆನ ಮುಗಿಸ್ಬೇಕಾಗತ್ತೆ. ಇಲ್ಲ ಅಂತ ಅಂದ್ರೆ ಕ್ಯಾನ್ಸಲೇಷನ್ ಗ್ಯಾರಂಟಿ ಆಗುತ್ತೆ. So E K Y C ಆಗಿದ್ಯೋ ಆಗಿಲ್ವೋ ಅನ್ನೋದನ್ನ ಈ ರೀತಿ ಮನೇಲೆ ಕುತ್ಕೊಂಡು ಫಸ್ಟ್ ಚೆಕ್ ನ ಮಾಡ್ಕೊಳ್ಳಿ. ವಿತ್ ಓ ಟಿ ಪಿ ಅಥವಾ ವಿತೌಟ್ ಓ ಟಿ ಪಿ ಏನ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಕಂಫರ್ಟಬಲ್. ಆಮೇಲೆ ಆಗಿಲ್ಲ ಅಂತ ಅಂದ್ರೆ ಇಮ್ಮಿಡಿಯೇಟ್ ಆಗಿ ದಯವಿಟ್ಟು ಹೋಗಿ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಮಾಡ್ಕೊಡ್ತಾ ಇದ್ದಾರೆ. ಇದಕ್ಕೆ ಯಾವುದೇ ರೀತಿಯಾಗಿರುವಂತ ಫೀಸ್ ಕಟ್ಟುವಂತ ಅವಶ್ಯಕತೆ ಇಲ್ಲ. ಫ್ರೀ ಆಫ್ ಕಾಸ್ಟ್ ಅಲ್ಲಿ ಕೆ ವೈ ಸಿ ಮಾಡ್ಕೊಡ್ತಾ ಇದ್ದಾರೆ. ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಆಮೇಲೆ ಮುಂದಿನ ತಿಂಗಳು ನನ್ಗೆ ಗೃಹಲಕ್ಷ್ಮಿ ಬಂದಿಲ್ಲ, ನನ್ಗೆ ಅನ್ನಭಾಗ್ಯ ಬರ್ತಿಲ್ಲ, ನನ್ಗೆ ಯಾವ್ದು ಯೋಜನೆಗಳು ಬರ್ತಿಲ್ಲ ಅಂತ ಹೇಳಿ ಬೇಜಾರ್ ಮಾಡ್ಕೋಬೇಡಿ. ಯಾಕಂದ್ರೆ ಅವಾಗ ನಿಮ್ ಕ್ಯಾನ್ಸಲೇಷನ್ ಗ್ಯಾರಂಟಿ ಮಾಡಾಕ್ತಾರೆ ration card. ಸೊ ತುಂಬಾ ಸ್ಟ್ರಿಕ್ಟ್ ಆಗಿ ಆಕ್ಷನ್ ಗಳನ್ನ ತಗೋತಾ ಇದ್ದಾರೆ. ಇದು ಮತ್ತೆ ಕಂಟಿನ್ಯೂಷನ್ ಆಗುತ್ತಾ ಮುಂದಿನ ತಿಂಗಳಿಗೆ ಅನ್ನೋದ್ರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಜೂನ್ ತಿಂಗಳವರೆಗೂ ಕಾಲಾವಕಾಶ ಇದೆ. ಆಲ್ಮೋಸ್ಟ್ ಇವತ್ತು ಇಪ್ಪತ್ತೈದನೇ ಇಪ್ಪತ್ತಾರನೇ ತಾರೀಕಾಗಿದೆ. ಇನ್ನೊಂದ್ ಸ್ವಲ್ಪ ದಿನ ಅಷ್ಟೇ ಇದೆ, ಮುಗಿತಾ ಇದೆ ಜೂನ್ ತಿಂಗಳು. ಜುಲೈಯಲ್ಲಿ ಕಂಟಿನ್ಯೂ ಮಾಡ್ತಾರೋ ಇಲ್ವೋ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಈ ತಿಂಗಳವರೆಗೂ ಅವಕಾಶ ಅಂತೂ ಗ್ಯಾರಂಟಿ ಕೊಟ್ಟಿದ್ದಾರೆ. ನೀವು ಹೋಗಿ ಉಪಯೋಗಿಸ್ಕೊಳ್ಳಿ. ಈ ವಿಡಿಯೋದಲ್ಲಿ ತೋರಿಸಿರುವಂತ ಪ್ರೊಸೀಜರ್ ನ ಫಾಲೋ ಮಾಡಿ. ಏನಾದ್ರೂ ಡೌಟ್ಸ್ ಇದ್ದಲ್ಲಿ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ನಿಮ್ ಡೌಟ್ಸ್ ಗಳಿಗೆಲ್ಲ ನಾನು ಉತ್ತರ ಕೊಡುವಂತ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಇದು ರೇಷನ್ ಕಾರ್ಡಿನ ಬಹಳ ದೊಡ್ಡ ಒಂದು ಅಪ್ಡೇಟು. ಸೊ ಇದೇ ರೀತಿ ವಿಡಿಯೋಸ್ಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತಾರೆ ನಾವು ಮತ್ತೊಂದಷ್ಟು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.